Hello dynamic traders, welcome back. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಮತ್ತು ನಾವು ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ನಾವು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಯಾವಾಗ ನಮಗೆ ಈ ಒಂದು ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಅದೇ ರೀತಿ ಈ ಒಂದು ಗ್ರೀನ್ ಲೈನ್ ಮೇಲೆ ಯಾವಾಗ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಆವಾಗ ನಾವು ಫರ್ದರ್ ನಾವು ಅಪ್ಸೈಡ್ಗೆ ಟ್ರೇಡ್ ಮಾಡ್ಬೋದು ಅಂತ ಕ್ಲಿಯರಾಗಿ ಹೇಳಿದ್ದೆ. ಬಟ್ ಇವತ್ತು ಮಾರ್ಕೆಟಲ್ಲಿ ಏನಾಯಿತು ಅಂತ ನಾವು ನೋಡಿದ್ರೆ, ಯಾವಾಗ ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಡ್ತು, ಓಕೆ ನೋಡಿ, ಒಂದು ಬಿಗ್ ಕ್ಯಾಂಡಲಲ್ಲಿ ನಮಗೆ ಸೆಲ್ ಕೊಡ್ತು, ಬಟ್ ನಮಗೆ ಇದು ಸೈಡ್ ವೇಸಲ್ಲೇ ಇತ್ತು ಮಾರ್ಕೆಟು. ನಿಮ್ಗೆ ಕಾಣಿಸ್ತಾ ಇದೆಯಾ? ಈ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಸೈಡ್ ವೇಸಲ್ಲೇ ಇದೆ ಅಂತ. ಸೊ ಸೈಡ್ ವೇಸಲ್ಲಿ ನಮಗೆ ಸೆಲ್ ಕೊಟ್ಟರು ಕೂಡ ಅದು ಕ್ಲಿಯರ್ ಸೆಲ್ ಇರೋದಿಲ್ಲ, ಅಂದರೆ ನಾವು ಕ್ಲಿಯರ್ ಆಗಿ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತಗೊಳಕ್ಕಾಗಲ್ಲ. ಸೊ ಅದೇ ಟೈಮಲ್ಲಿ ನೋಡಿ, ರೈಟ್ ಸೈಡ್ ನಿಮಗೆ ಇಂಟ್ರಾ ವೀಕಲ್ಲೂ ಕೂಡ ಎಡ್ಜ್ ಪಾಯಿಂಟ್ ಹತ್ರ ಬಂತು ಮಾರ್ಕೆಟು. ಸೊ ಎಲ್ಲಿ ನೋಡಿ ನೋಡಿ ತುಂಬ ಸಲ ನಾವು ಮಾರ್ಕೆಟಲ್ಲಿ ಹೇಳಿದ್ದೀನಿ, ಎಲ್ಲಿ ಯಾವಾಗ ಈ ರೀತಿ ಒಂದು ಎಡ್ಜ್ ಪಾಯಿಂಟ್ ಹತ್ರ ಬರುತ್ತೆ, ಈ ಪರ್ಪಲ್ ಲೈನ್ ಕಾಣಿಸ್ತಾ ಇದೆಯಾ, ಇದು ಬಂದು ನಮಗೆ long signal edge point. So ಈ ರೀತಿ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಇಲ್ಲಿಂದ ಫರ್ದರ್ ಸಪೋರ್ಟ್ ತಗೊಂಡು ಮಾರ್ಕೆಟ್ ಅಪ್ಸೈಡ್ ಮೂವ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದೇ ರೀತಿ ನಾವು ಇಲ್ಲಿ ಕಾಲ್ ಆಪ್ಷನ್ ಎಂಟ್ರಿ ತಗೊಂಡ್ರು ಕೂಡ ಫರ್ದರ್ ನಾವು ಇಲ್ಲಿ ಇಲ್ಲಿವರೆಗೂ ಕೂಡ ಟ್ರೇಡನ್ನು ಈಸಿಯಾಗಿ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಒಂದು ಜಿಗ್ಜಾಗ್ ಪ್ರಿಪ್ರೇಷನ್ ಆಗ್ತಾ ಇದೆ. ಸೊ ಈ ರೀತಿ ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳೋದು ಉತ್ತಮವಾದ ಕೆಲಸ ಆಗಿರುತ್ತೆ. ಹಾಗಾದರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ನಾವು ನಿಫ್ಟಿಯಲ್ಲಿ ಅಂತ ನೋಡೋದಾದರೆ, ನೋಡಿ, ನಿಫ್ಟಿಯಲ್ಲಿ ನಮಗೆ ಇನ್ನೂ ಕೂಡ ಮಾರ್ಕೆಟು ಈ ಒಂದು ರೇಂಜ್ ಬೌಂಡಲ್ಲೇ ಇದೆ. ನಾನು ತುಂಬ ಸಲ ಹೇಳಿದ್ದೀನಿ, ಎಲ್ಲಿವರೆಗೆ ಮಾರ್ಕೆಟ್ ಈ ಒಂದು ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಒಳಗಡೆನೇ ಇರುತ್ತೆ ಅಲ್ಲಿವರೆಗೂ ಕೂಡ ನಮಗೆ ಸೈಡ್ ವೇಸಲ್ಲೇ ಮಾರ್ಕೆಟು ಮೂವ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾದರೆ ನಾಳೆ ನಾವು ಟ್ರೇಡ್ ಮಾಡೋದಾದರೆ ನಮಗೆ ಈ ಒಂದು ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು I D ತ್ರೀಯಲ್ಲಿ. ಅದೇ ರೀತಿ right side intra week chart ಏನಿದೆ ಇದರಲ್ಲಿ ಈ ಒಂದು ಗ್ರೀನ್ ಲೈನ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಈ ರೀತಿ ಆದಾಗ ನಾವು ಅಪ್ಸೈಡ್ ನಾವು ಟ್ರೇಡನ್ನು ತಗೊಬೋದು. ಅಥವಾ ನಾವು ಡೌನ್ ಸೈಡ್ ಟ್ರೇಡ್ ನೋಡೋದಾದರೆ ಈ ಒಂದು ಪರ್ಪಲ್ ಲೈನ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಅದೇ ಟೈಮಲ್ಲಿ ನಮಗೆ I D ತ್ರೀಯಲ್ಲಿ ಈ ಒಂದು ಸೈಡ್ ವೇಸ್ ನೋವು ಅಂತ ಏನಿದೆ, ಅಂದರೆ ಸೈಡ್ ವೇಸಲ್ಲಿ ಏನಿದೆ, ಇದು ನಮಗೆ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು, ಅಂದರೆ ಸೈಡ್ ವೇಸ್ ಮುಗಿದಿದೆ ಅಂತ. ಸೊ ಈ ರೀತಿ ಬಂದಾಗ ನಾವು ಅವಾಗ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು ನಿಫ್ಟಿಯಲ್ಲಿ. ಇದು ನಾಳಿನ ಟ್ರೇಡ್ಗೆ. ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ಬಂದು ನಮಗೆ ಇವತ್ತು ಈ ಒಂದು ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಿದೆ. ಓಕೆ, ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತೊಗೊಬೋದು, ಬಟ್ ಅದು ನಮಗೆ ಕ್ಲಿಯರ್ ಆಗಿ ಸೆಲ್ ಕೊಡಬೇಕಂತ. ಏನು ಕ್ಲಿಯರ್ ಸೆಲ್ ಅಂತ ನಾವು ನೋಡೋದಾದ್ರೆ ನೋಡಿ, ಇದು ಸೆಲ್ ಕೊಟ್ಟಾಗ ನಮಗೆ I D ತ್ರೀಯಲ್ಲಿ ಬಂದು ಸೈಡ್ ವೇಸ್ ಇದೆ, ಇಲ್ಲಿ ಕಾಣಿಸ್ತಿದೆಯಾ? ಈ ರೀತಿ ಸೈಡ್ ವೇಸ್ ಇದ್ದಾಗ ನಾವು ಆವಾಗ ಪುಟ್ ಆಪ್ಷನ್ ಕಡೆ ಹೋಗೋದು ತಪ್ಪಾಗುತ್ತೆ. ಏನಕ್ಕೆ ಅಂದರೆ ಸೈಡ್ ವೇಸಲ್ಲಿ ಮಾರ್ಕೆಟಲ್ಲಿ ನಾವು ಎಂಟ್ರಿ ತಗೊಂಡು ತಗೊಂಡ್ರು ಕೂಡ ಆ ಒಂದು ರೇಂಜಲ್ಲೇ ಮಾರ್ಕೆಟು ಟ್ರೇಡ್ ಮಾಡಿ ನಮ್ಮ ಪ್ರೀಮಿಯಂ ಬಂದು ಡಿ ಕೆ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದರಿಂದ ಇದು ನಮಗೆ ಕ್ಲಿಯರಾಗಿ ಸೆಲ್ ಕೊಟ್ಟಿರಲಿಲ್ಲ. ಹಾಗಾದರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಬ್ಯಾಂಕ್ ನಿಫ್ಟಿಲಿ ಅಂದರೆ, ಬ್ಯಾಂಕ್ ನಿಫ್ಟಿಲಿ ಬಂದು ನಮಗೆ I D three ಮೇಲ್ಗಡೆ, I D three long signal mid signal ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಅದೇ ರೀತಿ ಇನ್ನೂ ಒಂದು ಬೆಟರ್ ಆಗಿ ನಮ್ಗೆ ಕ್ಲಿಯರ್ ಬೈ ಸಿಗಬೇಕಂದ್ರೆ ಈ ಒಂದು ಇಂಟ್ರಾ ವೀಕಲ್ಲೂ ಕೂಡ ಈ ಒಂದು ಮೇಲೆ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಇದು ನಮಗೆ ಕ್ಲಿಯರಾಗಿ ಬೈಯಿಂಗ್ ಆಪರ್ಚುನಿಟಿನ ಕೊಡುತ್ತೆ. ಅಥವಾ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಮಾಡೋದಾದರೆ ಈ ಒಂದು ಪರ್ಪಲ್ ಲೈನ್, ಒಂದು ಪರ್ಪಲ್ ಡೈನಮಿಕ್ ಕಾಜನ್ ಕಾಣಿಸ್ತಾ ಇದೆಯಾ, ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆದಾಗ ಅದೇ ಟೈಮಲ್ಲಿ ಬಂದು I D ತ್ರೀಯಲ್ಲಿ ಸೈಡ್ ವೇಸ್ ಎಂಡ್ ಸೈನ್ ಅಂತ ಬಂದಾಗ ನಾವು ಅವಾಗ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಅಥವಾ ನಮಗೆ ಇಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟರು ಕೂಡ ಫರ್ದರ್ ಇನ್ನೂ ಎಡ್ಜ್ ಪಾಯಿಂಟ್ ಆಗಿಲ್ಲ ಅಂದರೆ ಎಡ್ಜ್ ಪಾಯಿಂಟ್ವರೆಗೂ ಕೂಡ ನಾವು ಟ್ರೇಡ್ ತೊಗೊಬೋದು. ಅಥವಾ ಈ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ಎಡ್ಜ್ ಪಾಯಿಂಟ್ ಹತ್ರನೇ ಬೈ ಕೊಡ್ತಾ ಇದ್ದರೆ ಆ ಒಂದು ಟ್ರೇಡನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ನಾಳಿನ ಟ್ರೇಡ್ಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.